ಹಾಯ್ ನನ್ನ ಮುದ್ದು ಮಕ್ಕಳೇ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂತ ಹೇಳಿ ಭಾವಿಸ್ತಾ ನಾವು ಇವತ್ತು ಮುಂದಿನ ಅಭ್ಯಾಸವನ್ನು ನೋಡೋಣ ಬನ್ನಿ. ಇಲ್ಲಿ ನೋಡ್ರಿ, ನಾವು ಹಿಂದಿನ ಅಭ್ಯಾಸ ಒಳಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಪ್ರಶ್ನೆಗಳನ್ನು ನೋಡಿದ್ವಿ. ಈಗ ನಾವು ಎರಡು ಎರಡು ಮೂರು ವಾಕ್ಯಗಳಲ್ಲಿ ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ ಏನೈತಿ ನೋಡೋಣ ಮಕ್ಕಳೇ. ಒಂದು, ಭಾರತೀಯರಲ್ಲಿ ಎಂತಹ ಗುಣ ಸ್ವಭಾವಗಳಿವೆ ಅಂತ ಕೇಳ್ಯಾರ ಮೊದಲನೇ ಪ್ರಶ್ನೆ. ಉತ್ತರ ನೋಡೋಣ್ರಿ ಇದಕ್ಕೆ. ನಾ ಈಗ ಆಲ್ರೆಡಿ ಬರೆದಿಟ್ಕೊಂಡಿನ್ರಿ ಉತ್ತರನ, ನೀವು ಬೇಕಾದ್ರೆ ನೋಡ್ಕೋಬೋದು. ಇಲ್ಲಿ ನೋಡ್ರಿ, ಬಹುಧರ್ಮ, ಬಹುಭಾಷೆ, ಬಹುವೇಷ ಹೊಂದಿರುವ ದೊಡ್ಡ ದೇಶ ನಮ್ಮದು. ಜಾತಿ, ಮತ, ಭಾಷೆ ಮೀರಿದವರು ಭಾರತೀಯರು, ಶಾಂತಿ ಪ್ರಿಯರು, ವಿಶಾಲ ಮನೋಭಾವದವರು. ಮೊದಲನೇ ಉತ್ತರ ಆಯಿತು. ಇವಾಗ ಎರಡನೇ ಪ್ರಶ್ನೆ ಏನಂತ ನೋಡೋಣ ಬನ್ನಿ. ಎರಡು, ನಮ್ಮ ರಾಷ್ಟ್ರಧ್ವಜದ ವಿಶೇಷತೆಗಳೇನು? ಎರಡನೇ ಪ್ರಶ್ನೆ ನೋಡ್ರಿ, ನಮ್ಮ ರಾಷ್ಟ್ರಧ್ವಜದ ವಿಶೇಷತೆಗಳೇನಂತ ಹೇಳಿ ಕೇಳ್ಯಾರ. ಇದಕ್ಕೆ ಉತ್ತರ ನೋಡ್ರಿ, ನಮ್ಮ ದೇಶದ ಬಾವುಟ ಮೂರು ಬಣ್ಣಗಳಿಂದ ಕೂಡಿದೆ. ಕೇಸರಿ ತ್ಯಾಗದ ಸಂಕೇತ, ಬಿಳಿ ಶಾಂತಿಯ ಪ್ರತೀಕ ಮತ್ತು ಹಸಿರು ಸಮೃದ್ಧಿಯ ಸೂಚಕ. ನಡುವೆ ಇರುವ ನೀಲಿ ಬಣ್ಣದ ಚಕ್ರ ನಮ್ಮ ಧರ್ಮಚಕ್ರ, ಪ್ರಗತಿಯ ಸಂಕೇತ. ಇದು ಎರಡನೇ ಪ್ರಶ್ನೆಗೆ ಉತ್ತರ ನೋಡ್ರಿ. ನೋಡ್ರಿ, ಈಗ ಮೂರನೇ ಪ್ರಶ್ನೆ ಏನಂತ ಹೇಳಿ ನೋಡೋಣ ನೋಡ್ರಿ. ಮೂರು, ದೇಶದ ರಕ್ಷಣೆಗಾಗಿ ಮಡಿದ ವೀರ ಯೋಧರ ಹೆಸರುಗಳನ್ನು ಬರೆಯಿರಿ. ಮೂರನೇ ಪ್ರಶ್ನೆ ಏನಂತ ನೋಡ್ರಿ, ದೇಶದ ರಕ್ಷಣೆಗಾಗಿ ಮಡಿದ ವೀರ ಯೋಧರ ಹೆಸರುಗಳನ್ನ ಬರೆಯಿರಿ ಅಂತ ಹೇಳ್ಯಾರ. ಅದಕ್ಕೆ ಉತ್ತರ ನೋಡ್ರಿ, ದೇಶದ ರಕ್ಷಣೆಗಾಗಿ ಮಡಿದ ವೀರ ಯೋಧರು ಕಿತ್ತೂರು ಚೆನ್ನಮ್ಮ. ನೀವು ಕಿತ್ತೂರು ರಾಣಿ ಚೆನ್ನಮ್ಮ ಅಂತಲೂ ಬರಿಬೋದು, ಕಿತ್ತೂರು ಚೆನ್ನಮ್ಮ ಅಂತಲೂ ಬರಿಬೋದು. ಆಮೇಲೆ ರಾಣಿ ಲಕ್ಷ್ಮೀಬಾಯಿ ಮತ್ತು ಟಿಪ್ಪು ಸುಲ್ತಾನ್, ಹಂಗೆ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಮತ್ತು ಇನ್ನೂ ಮುಂತಾದವರು ಅಂತ ಬರೀರಿ. ಇದು ಮೂರನೇ ಪ್ರಶ್ನೆಗೆ ಉತ್ತರ ಆಯಿತು. ಇನ್ನು ನಾವು ನೋಡ್ಬೇಕಾದ್ರೆ ನಾಲ್ಕನೇ ಪ್ರಶ್ನೆ ಏನಂತ ನೋಡೋಣ್ರಿ. ಇಲ್ಲಿ ನೋಡ್ರಿ ಏನೈತಿ, ದೇಶದ ಪ್ರಮುಖ ಕವಿಗಳು ಹಾಗೂ ಮಹಾತ್ಮರ ಹೆಸರುಗಳನ್ನು ಪಟ್ಟಿ ಮಾಡಿ ಅಂತ ಕೇಳ್ಯಾರ. ಅದಕ್ಕೆ ಉತ್ತರ ನೋಡ್ರಿ, ದೇಶದ ಪ್ರಮುಖ ಕವಿಗಳು ವಾಲ್ಮೀಕಿ, ವ್ಯಾಸ, ಪಂಪ, ಹರಿಹರ, ರಾಘವಾಂಕ, ಕುಮಾರವ್ಯಾಸ, ಆಮೇಲೆ ಕಬೀರ, ಇನ್ನು ಮುಂತಾದವರು ಅಂಥೇಳಿ ನೋಡ್ಬೋದು. ಮತ್ತು ನಮ್ಮ ದೇಶದ ಮಹಾತ್ಮರು ಯಾರ್ಯಾರು ಬರ್ತಾರೆ ನೋಡ್ರಿ, ಬುದ್ಧ, ಬಸವ, ಅಲ್ಲಮ, ಗಾಂಧೀಜಿ, ಅಂಬೇಡ್ಕರ್ ಮೊದಲಾದ ಮಹಾತ್ಮರ ನಾಡಿದು ಅಂತ ಹೇಳ್ಬೋದು. ಇಲ್ಲಿ ನೋಡ್ರಿ ಮತ್ತೇನೈತಿ, ಅದೇ ರೀತಿಯಾಗಿ ಆಮೇಲೆ ಕೆಳಗಿನ ವಾಕ್ಯಗಳಿರುವ ದೋಷಗಳನ್ನು ಸರಿಪಡಿಸಿ ಬರೆಯಿರಿ ಅಂಥೇಳಿ ಐತಿ. ಇದನ್ನು ನಾವೇನು ಮಾಡ್ಬೇಕಪ್ಪ ಅಂದ್ರೆ ಮುಂದಿನ ಭಾಗ ಒಳಗೆ ನೋಡೋಣ.